ಮುಂಜಾನೆ ಜಾವ ರಾಣಿಯ ಕಾಲಿನ ಗೆಜ್ಜೆಯ ಸದ್ದು ಊರವರನ್ನೆಲ್ಲ ಎಬ್ಬಿಸುತ್ತಿತ್ತು. ಮುಂಜಾನೆ ಇಬ್ಬನಿಗಳಿಂದ ಕೂಡಿದ್ರೂ ಆಕೆಯ ಮುಖದಲ್ಲಿ ಬೆವರು ತುಂಬಿತ್ತು. ತೀವ್ರವಾದ ಉಸಿರು ಬಿಡುತ್ತಾ ಚಡಪಡಿಸುತ್ತಾ ಬಂದ ಬೆವರನ್ನೆಲ್ಲ ತನ್ನ ಸೀರೆ ಸೆರಗಿನಿಂದ ಒರೆಸಿಕೊಳ್ಳುತ್ತಾ ದಾಪುಗಾಲು ಇಡುತ್ತಾ ಹೊರಟಿದ್ದಳು.
ರಾಣಿಯನ್ನು ಕಂಡ ಕೆಲ ಊರಿನ ಹೆಂಗಸರು, ಎಲ್ಲರಿಗೂ ಸಾವು ಬರುತ್ತೆ, ಈಕೆಗಿನ್ನೂ ಬರಲಿಲ್ವಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಯಾರ ಮನೆ ಹಾಳು ಮಾಡೋಕ್ಕೆ ಹೊರಟಿದ್ದಾಳೋ ಏನೋ ಅಂತ ಹಿಡಿ ಹಿಡಿ ಶಾಪ ಹಾಕಿದ್ರು. ಸುಂದರವಾದ ಮೈಕಟ್ಟು, ಚಂದ್ರಾಕೃತಿಯ ಹುಬ್ಬುಗಳು, ಮುಟ್ಟಿದರೆ ಕಲೆಯಾಗುತ್ತೋ ಏನೋ ಅನ್ನೋ ಮೈಬಣ್ಣ ಊರಿನ ಗಂಡಸರ ನಿದ್ದೆಗೆಡಿಸಿತ್ತು. ಆಕೆಯನ್ನು ಕಂಡ ಕೆಲ ಗಂಡಸರು ಮುಗುಳು ನಗು ಬೀರಿದರೂ ರಾಣಿಯು ಯಾವುದರ ಅರಿವೇ ಇಲ್ಲದಂತೆ ತನ್ನ ಹೆಜ್ಜೆಗಳನ್ನು ಮುಂದಿಟ್ಟು ನಾಟಿ ವೈದ್ಯರ ಮನೆ ಬಾಗಿಲು ಬಡಿದ್ಲು. ಆಕೆಯನ್ನು ಕಂಡ ನಾಟಿ ವೈದ್ಯರು, ಏನಮ್ಮ ರಾಣಿ, ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ದೀಯಾ ಅಂದರು. ಬೇಗ ಬನ್ನಿ ಶಂಕರಣ್ಣ, ಉಸಿರಾಟ ಜೋರಾಗಿದೆ, ನನ್ನ ಯಾವ ಮಾತಿಗೂ ಅವರು ಸ್ಪಂದಿಸ್ತಿಲ್ಲ ಅಂದಾಗ, ನೋಡಮ್ಮ ರಾಣಿ, ನಾನೀಗ ಅಷ್ಟು ದೂರ ಬರುವ ಪರಿಸ್ಥಿತಿಯಲ್ಲಿ ಇಲ್ಲ. ಊರಿಗೆ ಹೊಸ ಇಂಗ್ಲೀಷ್ ಡಾಕ್ಟ್ರು ಬಂದಿದ್ದಾರೆ, ಅವರ ವಿಳಾಸ ಕೊಡ್ತೇನೆ, ಅವರ ಬಳಿ ಹೋಗು ಅಂತ ಅಂದರು. ಸರಿ ಶಂಕರಣ್ಣ ಅಂತ ತಲೆ ಅಲ್ಲಾಡಿಸ್ತಾ ಡಾಕ್ಟ್ರು ಮನೆ ಕಡೆ ನಡೆದ್ಲು ರಾಣಿ. ಮೇಲೊಮ್ಮೆ ಕೆಳಗೊಮ್ಮೆ ಅಂತ ತನ್ನ ಶ್ವಾಸವನ್ನು ಬಿಡುತ್ತಾ ಬಿಡುತ್ತಾ ಡಾಕ್ಟ್ರು ಮನೆ ಬಾಗಿಲು ಬಡಿದ್ಲು. ಡಾಕ್ಟ್ರು ಹೆಂಡತಿ ಮನೆ ಬಾಗಿಲು ತೆಗೆದ್ಲು. ಡಾಕ್ಟ್ರು ಇದ್ದಾರಾ ಅಂತ ರಾಣಿ ಅಂದ್ಲು. ರೀ ಬನ್ನಿ ಇಲ್ಲಿ, ನಿಮ್ಮನ್ನು ಹುಡುಕಿಕೊಂಡು ಯಾರೋ ಬಂದಿದ್ದಾರೆ ಅಂದ್ಲು ಡಾಕ್ಟ್ರ ಹೆಂಡತಿ. ಓ ನೀನೇನಮ್ಮ ಆ ಹುಡುಗಿ, ನಾಟಿ ವೈದ್ಯರು ಎಲ್ಲ ವಿಷಯವನ್ನು ಹೇಳಿದ್ದಾರೆ, ನಡಿ ಹೋಗೋಣ ಎಂದು ಡಾಕ್ಟ್ರು ತನ್ನ ಬೈಕ್ ತೆಗೆದ್ರು. ಮುಂದೆ ನಡೆದುಕೊಂಡು ಹೊರಟ ರಾಣಿಯನ್ನು ನೋಡಿ, ಯಾಕಮ್ಮ ಯಾವುದರಲ್ಲಿ ಬಂದೆ, ನಿನ್ನ ಜೊತೆ ಯಾರೂ ಬರಲಿಲ್ವಾ ಅಂದರು ಡಾಕ್ಟ್ರು. ಇಲ್ಲ ಡಾಕ್ಟ್ರೇ, ನಾನೊಬ್ಬಳೇ ಬಂದೆ, ಇಲ್ಲೇ ಹತ್ತಿರದಲ್ಲಿದೆ ಮನೆ, ಬನ್ನಿ ಅಂದ್ಲು. ಹತ್ತಿರ ಅಂದರೆ ಎಷ್ಟು ದೂರ ಆಗ್ಬೋದು ಅಂತ ಅಂದಾಗ, ಒಂದು ಎರಡು ಕಿಲೋಮೀಟರ್ ಆಗ್ಬೋದು ಡಾಕ್ಟ್ರೇ ಧ್ವನಿಯನ್ನು ತಗ್ಗಿಸಿದ್ಲು. ಅಷ್ಟು ದೂರದಿಂದ ನಡೆದುಕೊಂಡು ಬಂದು ಇಲ್ಲೇ ಹತ್ತಿರದಲ್ಲಿ ಇದೆಯಲ್ಲ ಅಂತ ಹೇಳ್ತೀಯಲ್ಲಮ್ಮ, ಬಾ ನನ್ನ ಗಾಡಿಯಲ್ಲೇ ಹೋಗೋಣ, ಮನೆ ತೋರಿಸು ಅಂತ ಎಷ್ಟೇ ಬೇಡ ಬೇಡ ಅಂತ ರಾಣಿ ಅಂದರೂ ವಾಹನದಲ್ಲಿ ಕುಳ್ಳಿರಿಸಿ ಆಕೆಯ ಮನೆ ಕಡೆ ಹೊರಟರು ಡಾಕ್ಟ್ರು. ಡಾಕ್ಟರ್ ಹಿಂದೆ ಬದಿ ಬೈಕಿನಲ್ಲಿ ರಾಣಿ ಕೂತಿರುವುದನ್ನು ಪಿಳಪಿಳ ಅಂತ ಕಣ್ಣು ಮಿಟಿಸಿಕೊಂಡು ಇಡೀ ಊರು ನೋಡ್ತಿತ್ತು. ಯಾವುದೋ ಸರಿಯಾದ ಮಿಕವನ್ನೇ ಆರಿಸಿದ್ದಾಳೆ, ಇನ್ನು ಯಾರ ಮನೆ ಹಾಳು ಮಾಡೋದಿದೆಯೋ ಅಂತ ಊರಿನ ಹೆಂಗಸರು ಬಾಗಿಲು ಹಾಕಿದ್ರು. ಡಾಕ್ಟರ್ ಮನೆ ಕೆಲಸದವಳು ಕೂಡ ಮುಖಕ್ಕೆ ಕೈ ಇಟ್ಟುಕೊಂಡು ಡಾಕ್ಟರ್ ಹಿಂಬದಿ ಕುಳಿತಿದ್ದ ರಾಣಿಯನ್ನು ಬೆರಗಾಗಿ ನೋಡ್ತಿದ್ಲು. ತನ್ನ ಮನೆ ತಲುಪಿದ ರಾಣಿ ಡಾಕ್ಟರನ್ನು ಕೋಣೆಗೆ ಕರೆದುಕೊಂಡು ಹೋದ್ಲು. ಕೋಣೆಯಲ್ಲಿ ಹರಿದ ಚಾಪೆಯಲ್ಲಿ ಮಲಗಿದ್ದ ವಯಸ್ಸಾದ ವ್ಯಕ್ತಿಯನ್ನು ಕಂಡ ಡಾಕ್ಟರ್ ಬಿ ಪಿ ಶುಗರ್ ಅಂತ ಚೆಕ್ ಮಾಡುತ್ತಾ ಇದ್ದರೆ ರಾಣಿ ಆ ವ್ಯಕ್ತಿಯ ಕಾಲ ಬದಿ ಕುಳಿತು ಅಳುತ್ತಿದ್ಲು. ಬಿ ಪಿ ಸ್ವಲ್ಪ ಜಾಸ್ತಿಯಾಗಿದೆ ಎಂದು ಅದಕ್ಕೆ ಬೇಕಾದ ಗುಳಿಗೆಗಳನ್ನೆಲ್ಲ ಕೊಟ್ಟು ರಾಣಿಯ ಅಸಹಾಯಕ ಸ್ಥಿತಿಯನ್ನು ಕಂಡು ಮರುಗುತ್ತಾ ಏನೂ ಮಾತಾಡದೆ ಅಲ್ಲಿಂದ ಹೊರಟರು ಡಾಕ್ಟರ್.
ಮರುದಿನ ಡಾಕ್ಟರ್ ಮನೆ ಬಾಗಿಲು ಬಡಿದ ರಾಣಿ, ಏನಿಲ್ಲ ಡಾಕ್ಟ್ರೇ, ನಿನ್ನೆ ಗಾಬರಿಯಿಂದ ನಿಮ್ಮ ದುಡ್ಡು ಕೊಡಲು ಮರೆತೇ ಹೋಯಿತು. ನಿಮ್ಮ ಉಪಕಾರಕ್ಕೆ ನಾನು ಚಿರಋಣಿ ಅಂತ ತನ್ನಲ್ಲಿದ್ದ ಚಿಲ್ಲರೆ ಕಾಸನ್ನು ಮುಂದಿಟ್ಲು. ರಾಣಿಯ ಪರಿಸ್ಥಿತಿ ಡಾಕ್ಟರ್ಗೆ ಅರ್ಥವಾಗಿತ್ತು. ಡಾಕ್ಟರ್ಗೆ ರಾಣಿ ಮೇಲೆ ಕನಿಕರ ಮೂಡಿತ್ತು. ನಾನು ಬರೀ ನನ್ನ ಕರ್ತವ್ಯ ಮಾಡಿದೆ ಕಣಮ್ಮ, ಇದರ ಅವಶ್ಯಕತೆ ನನಗಿಲ್ಲ ಅಂತ ಹಣವನ್ನೆಲ್ಲ ವಾಪಸ್ ಕೊಟ್ಟು, ನಡಿ, ನಾನು ಊರಿನ ಕಡೆಗೆ ಹೊರಟಿದ್ದೇನೆ, ನೀನು ಮತ್ತೆ ಅಷ್ಟು ದೂರ ನಡೆದುಕೊಂಡು ಬರಬೇಕಲ್ವಾ, ನನ್ನ ಜೊತೆನೇ ಬಾ ಅಂತ ಊರ ಕಡೆ ಹೊರಟರು. ಇವರಿಬ್ಬರ ಸಂಭಾಷಣೆಯನ್ನು ಹೆಂಡತಿ ದೂರದಿಂದಲೇ ನಿಂತು ನೋಡುತ್ತಿದ್ಲು. ಮನೆ ಕೆಲಸದವಳು ಬೇರೆ ರಾಣಿ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡಿ ಹೋಗಿದ್ಲು. ಚಿಕಿತ್ಸೆಯ ವಿಚಾರವಾಗಿ ಕೂಡ ಡಾಕ್ಟ್ರು ರಾಣಿ ಮನೆಗೆ ಆವಾಗಾವಾಗ ಹೋಗಿ ಬರೋದು ಜಾಸ್ತಿಯಾಗಿತ್ತು. ಊರವರ ಇಲ್ಲಸಲ್ಲದ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದ ಡಾಕ್ಟರ್ಗೆ ತನ್ನ ಕರ್ತವ್ಯವೇ ಮುಖ್ಯವಾಗಿತ್ತು. ಎಷ್ಟರ ಮಟ್ಟಿಗೆ ಗುಮಾನಿ ಹರಡಿತ್ತೆಂದರೆ ಡಾಕ್ಟರ್ ಸಂಸಾರ ಕೂಡ ಮುರಿದು ಬೀಳುವ ಪರಿಸ್ಥಿತಿಯಲ್ಲಿತ್ತು. ರಾಣಿ ವಿಚಾರವಾಗಿ ಹೆಂಡತಿ ಕೂಡ ಆವಾಗಾವಾಗ ಜಗಳಕ್ಕಿಳಿಯೋಳು. ಇಡೀ ಊರೇ ರಾಣಿಯನ್ನು ಬಹಿಷ್ಕಾರ ಮಾಡಲು ತಯಾರಿ ಮಾಡ್ತಿತ್ತು. ಹೀಗೆ ಅಚಾನಕ್ಕಾಗಿ ಒಂದಿನ ಡಾಕ್ಟ್ರು ಮನೆ ಬಾಗಿಲು ಬಡಿದ ರಾಣಿ, ಈಗಲೇ ಬನ್ನಿ ಡಾಕ್ಟ್ರೇ ಅಂತ ಕಣ್ಣೀರು ಹಾಕಿದ್ಲು. ಹೆಂಡತಿ ಎಷ್ಟೇ ಮಾತಿಗಿಳಿದ್ರೂ ಹೋಗಬೇಡಿ ಅಂತ ತಡೆ ಹಿಡಿದ್ರೂ ತನ್ನ ಕರ್ತವ್ಯ ಮುಖ್ಯ ಎಂದು ರಾಣಿಯ ಹಿಂದೆ ಹೊರಟ ಡಾಕ್ಟ್ರು. ಮನೆ ತಲುಪಿ ಡಾಕ್ಟರ್ ಬೈಕಿಂದ ಕೆಳಗಿಳಿದ ರಾಣಿ ಮನೆಯ ಕೋಣೆಯ ಒಳಗೆ ಓಡಿದ್ಲು. ರಾಣಿಯನ್ನು ಹಿಂಬಾಲಿಸಿದ ಡಾಕ್ಟರ್ ಕೋಣೆ ಕಡೆ ನೋಡಿದರೆ ಕೋಣೆ ಶಾಂತವಾಗಿತ್ತು. ಮಲಗಿದ್ದ ವ್ಯಕ್ತಿಯನ್ನು ಕಂಡ ಡಾಕ್ಟರ್ಗೆ ಮೊದಲೇ ಅರಿವಾಗಿತ್ತು ಆತನ ಉಸಿರು ನಿಂತಿದೆ ಎಂದು. ಒಮ್ಮೆ ಪರೀಕ್ಷಿಸಿದ ಡಾಕ್ಟರ್ಗೆ ರಾಣಿಯ ಕಣ್ಣಲ್ಲಿ ಕಣ್ಣಿಟ್ಟು ಏನೂ ಹೇಳುವ ಧೈರ್ಯವಿರಲಿಲ್ಲ. ಅದಾಗಲೇ ಡಾಕ್ಟರ್ಗೆ ಅರಿವಾಗಿತ್ತು ಆ ವ್ಯಕ್ತಿಯೇ ರಾಣಿಗೆ ಪ್ರಪಂಚ ಎಂದು. ತನ್ನ ತಲೆಯನ್ನು ಕೆಳಗೆ ಬಗ್ಗಿಸುತ್ತಾ ಇನ್ನಿಲ್ಲ ಎಂದು ತಲೆ ಅಲುಗಾಡಿಸಿದ ಡಾಕ್ಟರ್ ಉತ್ತರಕ್ಕೆ ರಾಣಿ ಜೋರಾಗಿ ಅಳತೊಡಗಿದ್ಲು. ಒಂದು ಕ್ಷಣ ಸುಮ್ಮನೆ ಇದ್ದ ಡಾಕ್ಟರ್ ರಾಣಿಯನ್ನು ಸಂತೈಸುತ್ತಾ, ನಿನಗೆ ಏನಾದರೂ ಸಹಾಯ ಬೇಕಾ ಅಂತ ಅಂದಾಗ ಡಾಕ್ಟರ್ ಕಾಲಿಗೆ ಬಿದ್ದ ರಾಣಿ ಅಳುತ್ತಾ ಬೇಡ ಅಂತ ತಲೆ ಆಡಿಸಿದ್ಲು. ಮಾನವೀಯತೆ ತುಂಬಿದ ಡಾಕ್ಟರ್ ಮನಸ್ಸು ಕೇಳಲಿಲ್ಲ. ಆಕೆಗೆ ಒಂದಿಷ್ಟು ಹಣ ಕೊಟ್ಟು ಮುಂದೇನೂ ಪ್ರಶ್ನಿಸದೆ ಅಲ್ಲಿಂದ ಹೊರಟರು. ನೂರಾರು ಪ್ರಶ್ನೆಗಳು ಡಾಕ್ಟರ್ ತಲೆಯಲ್ಲಿ ಓಡುತ್ತಿತ್ತು. ಮನೆಗೆ ಬಂದಾಗ ಹೆಂಡತಿಯ ಕಾದಾಟ ಜೋರಾಗಿತ್ತು. ಏನೂ ಮಾತಾಡದೆ ಮೌನವಾಗಿದ್ದ ಡಾಕ್ಟರ್ಗೆ ಏನೂ ಹೇಳಲು ಆತನಲ್ಲಿ ಉತ್ತರವಿರಲಿಲ್ಲ. ಬರೀ ಪ್ರಶ್ನೆಗಳೇ ತುಂಬಿತ್ತು. ಮರುದಿನ ನನಗಿಂತ ಅವಳೇ ನಿಮಗೆ ಹೆಚ್ಚಾದ್ಲಾ ಅಂತ ಹೆಂಡತಿ ತನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿ ಮನೆ ಬಿಟ್ಟು ಹೋಗಲು ನಿರ್ಧರಿಸಿದ್ಲು. ತನ್ನ ಪೆಟ್ಟಿಗೆ ಸಮೇತ ಹೊರಬಂದ ಡಾಕ್ಟರ್ ಹೆಂಡತಿ ಎದುರು ರಾಣಿ ನಿಂತಿದ್ದಳು. ರಾಣಿಯೊಂದಿಗೆ ಮಾತಿಗಿಳಿದ್ಲು ಡಾಕ್ಟರ್ ಹೆಂಡತಿ. ಆಕೆಯೊಂದಿಗೆ ಏನೂ ಮಾತಾಡದ ರಾಣಿ ಆಕೆಯ ಕೈಗೆ ಪತ್ರವೊಂದನ್ನು ಕೊಟ್ಟು ಅಲ್ಲಿಂದ ಹೊರಟು ಹೋದ್ಲು. ಪತ್ರವನ್ನು ತೆರೆದು ಓದಿದ ಡಾಕ್ಟರ್ ಹೆಂಡತಿ ಕಣ್ಣಿಂದ ಕಣ್ಣೀರು ಜಾರುತ್ತಿತ್ತು. ಆ ಪತ್ರ ತನ್ನ ಕೈಯಿಂದ ಗಾಳಿಗೆ ಹಾರಿಹೋದ ಪರಿವೇ ಆಕೆಗಿರಲಿಲ್ಲ.
ಹಾಗೇ ಒಂದು ಕ್ಷಣ ಸ್ತಬ್ಧವಾಗಿ ನಿಂತು ಬಿಟ್ಟಿದ್ಲು. ಪತ್ರ ಗಾಳಿಯಲ್ಲಿ ಹಾರಿ ಡಾಕ್ಟರ್ ಕಾಲಡಿ ಬಂದು ಬಿದ್ದಿತ್ತು. ಆ ಪತ್ರವನ್ನು ಹೆಕ್ಕಿ ಡಾಕ್ಟರ್ ಓದತೊಡಗಿದ್ರು. ಡಾಕ್ಟ್ರೇ, ನನ್ನನ್ನು ನೀವು ಕ್ಷಮಿಸಿ. ನನ್ನಿಂದ ನೀವು ತುಂಬ ಮಾತುಗಳನ್ನು ಕೇಳಿದ್ರಿ. ನನಗೆ ನೀವು ಸಹಾಯ ಮಾಡಿದ್ರಿ. ಆದರೆ ನಾನು ನಿಮಗೆ ನೋವು ಮಾಡಿದೆ. ಈ ಊರಿನವರ ಮಾತುಗಳನ್ನು ಎದುರಿಸಿ ನಿಲ್ಲುವ ಧೈರ್ಯ ನನಗಿರಲಿಲ್ಲ. ನಿಮ್ಮ ಮನದಲ್ಲಿ ನೂರಾರು ಪ್ರಶ್ನೆಗಳಿದೆ ಎಂದು ನನಗೆ ಗೊತ್ತು. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡುವ ಸಮಯ ಈಗ ಬಂದಿದೆ. ನೀವು ಇಲ್ಲಿ ತನಕ ಚಿಕಿತ್ಸೆ ಮಾಡಿದ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ. ಅವರು ನನ್ನ ತಂದೆ. ಹೌದು, ನನ್ನ ತಂದೆ. ನನಗೊಂದು ಒಳ್ಳೆ ಜೀವನದ ಕನಸು ಕಂಡಿದ್ದವರು. ಏಕೆಂದರೆ ನನ್ನ ತಾಯಿ ಒಬ್ಬಳು ವೇಶ್ಯೆಯಾಗಿದ್ಲು. ನನ್ನ ತಾಯಿಯನ್ನು ಅವರು ಪ್ರೀತಿಸಿ ಮದುವೆಯಾಗಿದ್ದರು. ಅವರಿಬ್ಬರ ಪ್ರೀತಿಯ ಕಾಣಿಕೆಯೇ ನಾನು. ಆಕೆಗೆ ನನ್ನ ತಂದೆ ಒಳ್ಳೆಯ ಜೀವನ ರೂಪಿಸಿಕೊಟ್ಟರೂ ಆಕೆ ಮತ್ತದೇ ತನ್ನ ಕುಲಕಸುಬಿಗೆ ಇಳಿದಿದ್ದಳು. ಎಲ್ಲ ಗೊತ್ತಿದ್ದ ನನ್ನ ತಂದೆ ನಾನು ತಾಯಿ ಪ್ರೀತಿಯಿಂದ ವಂಚಿತಳಾಗಬಾರದೆಂದು ಆಕೆ ಜೊತೆ ಅನುಸರಿಸಿಕೊಂಡು ಹೋಗಿದ್ರು. ಆದರೆ ಆಕೆಯ ಕಣ್ಣು ಕಟ್ಟುಮಸ್ತಾಗಿ ಬೆಳೆದ ವಯಸ್ಸಿಗೆ ಬಂದಿಳಿದ ನನ್ನ ಮೇಲಿತ್ತು. ಹಣ ಎಂಬುದು ಆಕೆಯನ್ನು ಮರುಳು ಮಾಡಿತ್ತು. ಊರಿನ ಪಟೇಲನಿಗೆ ನನ್ನನ್ನು ಮಾರಲು ತಯಾರಿ ನಡೆಸಿದ್ದಳು. ಎಲ್ಲ ಸಹಿಸಿ ಸುಮ್ಮನಿದ್ದ ನನ್ನಪ್ಪ ನಾನು ಕೂಡ ಅವಳಂತೆ ಆಗಬಾರದೆಂದು, ಅವಳ ನೆರಳು ಕೂಡ ನನ್ನ ಮೇಲೆ ಬೀಳಬಾರದೆಂದು ಮನೆ ಮಠ ಎಲ್ಲ ಬಿಟ್ಟರು. ಆದರೆ ಆಕೆ ಬೆಂಬಿಡದ ಭೂತದಂತೆ ನಮ್ಮನ್ನು ಹಿಂಬಾಲಿಸೋದು ಬಿಡಲಿಲ್ಲ. ಮನೆಗೆ ಆಳುಗಳನ್ನು ಕಳಿಸಿ ಹಿಂಸಿಸೋಳು. ನನ್ನ ತಂದೆ ಯಾವುದಕ್ಕೂ ಹೆದರದಾಗ ನಮ್ಮಿಬ್ಬರ ಮೇಲೆ ವೇಶ್ಯಾವಾಟಿಕೆ ಆರೋಪ ಹೊರಿಸಿದ್ದಳು. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡದ ಜನರು ಆಳಿಗೊಂದು ಕಲ್ಲು ಎಂಬಂತೆ ಎಲ್ಲರೂ ಏನೇನೋ ಮಾತಾಡಿಕೊಳ್ಳಲು ಶುರು ಮಾಡಿದ್ರು. ಎಲ್ಲದರಿಂದ ನೊಂದ ನನ್ನ ತಂದೆ ಹಾಸಿಗೆ ಹಿಡಿದ್ರು. ನನ್ನ ತಂದೆಗೆ ನಾನೇ ಜಗವಾಗಿದ್ದೆ. ನನ್ನ ತಂದೆ ಇಲ್ಲದ ಈ ಊರು, ಈ ಜಗತ್ತು ನನಗೂ ಬೇಡ. ಯಾರೂ ಇರದ ನನಗೆ ನೀವು ಅಣ್ಣನ ಸ್ಥಾನದಲ್ಲಿ ನಿಂತು ಜೊತೆಯಾದಿರಿ. ನೀವು ತೋರಿದ ಮಾನವೀಯತೆಗೆ ನನ್ನಿಂದ ದೊರೆತಿದ್ದು ಅವಮಾನ ಮಾತ್ರ. ನನ್ನನ್ನು ಕ್ಷಮಿಸಿ ಡಾಕ್ಟ್ರೇ ಅಂತ ಪತ್ರದಲ್ಲಿ ಬರೆದಿದ್ದಳು. ಪತ್ರವನ್ನು ಓದುತ್ತಿದ್ದ ಡಾಕ್ಟರ್ಗೆ ತನಗೇ ಗೊತ್ತಿಲ್ಲದಂತೆ ಕಣ್ಣುಗಳು ತುಂಬಿದ್ದವು. ಮರುದಿನ ಮುಂಜಾನೆಯಾಗುತ್ತಿದ್ದಂತೆ ಊರ ಕೆರೆಯಲ್ಲಿ ರಾಣಿಯ ಹೆಣ ತೇಲುತ್ತಿದೆ ಎಂದು ಊರಿಡೀ ಸುದ್ದಿ ಹಬ್ಬಿತ್ತು. ಸ್ನೇಹಿತರೆ, ಈ ಕತೆ ಬರೀ ಕಾಲ್ಪನಿಕ ಮಾತ್ರ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗುವ ಮೂಲಕ ಈ ಪುಟ್ಟ ಚಾನಲನ್ನು ಪ್ರೋತ್ಸಾಹಿಸಿ.